ಸರ್ ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮೀಕಾಂತ್ ಅಂತ ಹೇಳಿ.
ಸರ್, ಪ್ರಧಾನಮಂತ್ರಿ ujwala ಯೋಜನೆಗೆ ಹೇಗೆ ಅಪ್ಲೈ ಮಾಡಬೇಕು ಮತ್ತು ಇದರಿಂದ ಆಗುವ ಬೆನಿಫಿಟ್ಸ್ಗಳೇನು ಸರ್?
Narendra Modi ಯೋಜನೆಯಲ್ಲಿ ಏನು ಸಂಕಲ್ಪ ಅಂದ್ಕೊಂಡಿದ್ದಾರೆ, ಬಡ ಕುಟುಂಬದವರು, ತುಂಬ ಕಡುಬಡವರು, ಅವತ್ತಿನ ಕಾಲದಲ್ಲಿ ಎಷ್ಟೋ ಜನಕ್ಕೆ ಅವತ್ತಿನ ಕನೆಕ್ಷನ್ನು ಸಿಕ್ಕಿಲ್ಲ, ಇವತ್ತು ಸಿಗ್ತಾ ಇದೆ. ಹೆಂಗೆ ಸಿಗ್ತಾ ಇದೆ ಅಂತಂದರೆ, ಅವರು ಅಟ್ಲೀಸ್ಟ್ ಅವ್ರಿಗೆ ಡೆಪಾಸಿಟ್ ಮಾಡ್ಕೋತ ಶಕ್ತಿ ಇಲ್ಲ, ತೀರಾ ಬಡ ಕುಟುಂಬ ಅಂಥವ್ರಿಗೆ ಫ್ರೀ gas ಅಂತ ಅಲ್ಲಿ ಇವಾಗ ಅನೌನ್ಸ್ ಮಾಡಿದ್ದಾರೆ. 10 ಲಕ್ಷ ಜನಕ್ಕೆ ಕನೆಕ್ಷನ್ ಸಿಗ್ತಾಯಿದೆ. ಯಾವ ಥರ ಸಿಗ್ತಾಯಿದೆ ಅಂದರೆ, BPL card, Aadhaar card, ration card. ಆ ರೇಷನ್ ಕಾರ್ಡಲ್ಲಿ ಯಾರಿಗೂ ಆ ಕುಟುಂಬದಲ್ಲಿ ಗ್ಯಾಸೇ ಇಲ್ಲ ಅಂಥವ್ರಿಗೆ gas ಕನೆಕ್ಷನ್ ಸಿಗ್ತಾ ಇದೆ.
ಈಗ ujwala ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಯಾವ ರೀತಿ ಅಪ್ಲೈ ಮಾಡಬೇಕು?
Aadhaar card, PAN card, ration card ಇಷ್ಟು ತಂದು ಕೊಡಬೇಕು ಅವರು.
ಹತ್ತಿರದ gas ಏಜೆನ್ಸಿಗೆ.
ಹೌದು, ಹತ್ತಿರದ gas ಏಜೆನ್ಸಿಯಲ್ಲಿ ಸಂಬಂಧಪಡುತ್ತೆ. ಮೋಹನ್ gas ಇಲ್ಲಿ ನಮ್ಮ ನಿಯರ್ ಬೈ ಬಂದು ಮತ್ತು Gokula extension, Gokula BL circle ಹತ್ರ ಮೋಹನ್ gas ಅಂತೇಳಿ ಅಲ್ಲಿ ಅಪ್ಲೈ ಮಾಡಬೇಕು ಅವ್ರು ಬಂದು.
ಸರ್, ಈ ಯೋಜನೆಗಳ ಫಲಾನುಭವಿಗಳಿಗೆ ಅಂದರೆ ಮೊದಲಾದರೆ gas ಯೋಜನೆ ಸಿಗಬೇಕಾದ್ರೆ ಕಷ್ಟ ಇತ್ತು, 10 ವರ್ಷಗಳು ಗ್ಯಾಪ್ ಇತ್ತು.
ಕಷ್ಟ ಇತ್ತು,
ಅಟಲ್
ಬುಕ್ ಮಾಡಿ 5 ವರ್ಷ ಕಾಯಬೇಕಾಗಿತ್ತು. ಆವಾಗ ಬಿಗಿನಿಂಗಲ್ಲಿ ಏನು 10 years back gas connection, gas ಬೇಕಂದ್ರೆ ಅವಾಗ ಭಯ ಜಾಸ್ತಿ, gas ಯೂಸ್ ಮಾಡಿದ್ರೆ ಏನಾಗುತ್ತೋ ಏನು ತೊಂದರೆ ಆಗುತ್ತೋ ಅಂತ ಭಯ ಇತ್ತು. ಈಗ ಭಯ ಇಲ್ಲ. ಎಂಥವ್ರಿಗೂ ಹಳ್ಳಿ ಕಡೆ ಇರ್ಬೋದು, ಟೌನ್ ಆಗಿರ್ಬೋದು, ಎಲ್ಲರೂ gas ಯೂಸ್ ಮಾಡ್ತಾ ಇದ್ದಾರೆ. ಅದರಿಂದ ಏನು ತೊಂದರೆ ಆಗಲ್ಲ, ಯೂಸ್ ಮಾಡ್ಬೋದು.
ಈಗ ಕಟ್ಟಿಗೆ ಉರಿಸಿ ಊತಿದ್ದವರೆಲ್ಲ ಈಗ ಗ್ಯಾಸಲ್ಲಿ ಹೊಗೆ
ಹೊಗೆ ಮುಕ್ತ, ಹೊಗೆ ಮುಕ್ತ, ಹೊಗೆ ಮುಕ್ತ gas ಕನೆಕ್ಷನನ್ನು ಮೋದಿಯವರು ಇವಾಗ ಬಿಡುಗಡೆ ಮಾಡಿದ್ದಾರೆ. ಎಷ್ಟೋ ಕೆಲವು ಜನಗಳು ಇವತ್ತು ನಾವು ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡ್ತಕ್ಕಂಥವ್ರು ಇದ್ದಾರೆ. ಸೀಮೆಣ್ಣೆ ಕೆರೋಸಿನ್ ಸಿಗ್ತೈತೆ, ಈಗ ಸಿಗ್ತಾ ಇಲ್ಲ ಕೆರೋಸಿನ್, ಅದು ಅಡುಗೆ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಏನು ujwala ಯೋಜನೆ ಅಡಿಯಲ್ಲಿ ಏನು ಮೋದಿಯವರು ಬಿಟ್ಟಿದ್ದಾರೆ gas ಕನೆಕ್ಷನ್ ಬಡ ಕುಟುಂಬದವ್ರಿಗೆ ಅಂತೇಳಿ, ಅದನ್ನು ಅವರು ಉಪಯೋಗಿಸ್ಕೋಬೋದು, ಮಾಡ್ಬೋದು.
ಉಪಯೋಗಿಸ್ಬೋದು.
BPL card ಇದೆ, ರೇಷನ್ ಕಾರ್ಡಲ್ಲಿ BPL ಇದೆ ಅಂಥವ್ರಿಗೆ gas ಕನೆಕ್ಷನ್ ಉಚಿತವಾಗಿ ಸಿಗ್ತಾ ಇದೆ. ಒಂದು ವೇಳೆ ಇಲ್ಲದಲೇ ಇರ್ತಕ್ಕಂಥವ್ರಿಗೂ ಏನಾದರೂ ಅಮೌಂಟ್ ಇರುತ್ತೆ, ಅಷ್ಟು ಅಮೌಂಟ್ ಅಂತ ಇರುತ್ತೆ, ಅಷ್ಟು ಕಟ್ಟಿ ಅವರು ತೊಗೋಬೋದು. ಅವ್ರು ಇಲ್ಲೇ ಅಡ್ರೆಸ್ ಪ್ರೂಫ್ ಇದ್ರೂ ನಡೆಯುತ್ತೆ, ಇಲ್ಲೇ ಆ ಪ್ರೂಫ್ಗೆ ಒಂದು ಅಗ್ರಿಮೆಂಟ್ ಪೇಪರು, ಆಧಾರ್ ಜೆರಾಕ್ಸ್ ಕೊಡ್ಬೋದು.
ಅಂದರೆ BPL card ರಹಿತರಿಗೂ ಸಹ ujwala ಯೋಜನೆಯಲ್ಲಿ ಫಲಾನುಭವಿಗಳಾಗ್ತಾರೆ,
ಹೌದು, ಆಗ್ತಾರೆ. BPL card ಇಲ್ಲ, ನಮ್ಮದು gas ಇಲ್ಲ, ನಮಗೆ ಎಲ್ಲೂ ಕನೆಕ್ಷನ್ ಸಿಗ್ತಲ್ಲ ಅಂತ ಅನ್ನೋರಿಗೆ ಅಗ್ರಿಮೆಂಟ್ ಪೇಪರ್ ಜೆರಾಕ್ಸು, ಒಂದು ಆಧಾರ್ ಕಾರ್ಡ್ ಜೆರಾಕ್ಸು, APL ಇರ್ಬೋದು, BPL ಇರ್ಬೋದು, ಅವ್ರಿಗೆ ಅಮೌಂಟ್ ಇರುತ್ತೆ. ujwala ಯೋಜನೆಯಲ್ಲಿ ಏನಿರ್ತದೆ, BPL ಕಾರ್ಡಲ್ಲಿ ಏನು ಅವ್ರದ್ದು gas ಇರಲ್ಲ ಅಂಥವ್ರಿಗೆ ಫ್ರೀ ಇರುತ್ತೆ. ಇಲ್ಲಲ್ಲೇ ಇರ್ತಕ್ಕಂಥವ್ರಿಗೆ ಅಮೌಂಟ್ ಕಟ್ಟಿ ತಗೋಬೇಕಾಗುತ್ತೆ.
ಅಮೌಂಟ್ ತಗೊಳ್ಬೋದು ಅಂತ ಹೇಳಿ.
ಹಾಂ, ತಗೋಬೋದು.
ಸರ್, ಈಗ ಪ್ರಧಾನಮಂತ್ರಿ ujwala ಯೋಜನೆ ಎಲ್ಲರಿಗೆ ಯೂಸ್ಫುಲ್ ಆಗ್ತದಾ ಸರ್?
ಆಗುತ್ತೆ, ಆಗಬೇಕು ಅಂತೇಳಿ ಅವರ ಸಂಕಲ್ಪ ಇದೆ.
ಆಗುತ್ತೆ.
ಮೋದಿ ಅವರು ಏನು ಮಾಡಿದ್ರೆ ಸಾಧನೆಗಳನ್ನ, ಇವತ್ತು ಆ ಸಾಧನೆಗಳನ್ನ ನನಸು ಮಾಡಬೇಕು. ಕನಸು ಏನಿದೆ ಅವ್ರದ್ದು ಇವತ್ತು ನನಸು ಮಾಡಬೇಕು, ಮಾಡ್ತಾ ಇದ್ದಾರೆ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ ಇದೆ ಸರ್.
Narendra Modi ಸರ್ಕಾರದ ಗ್ಯಾರಂಟಿ ಆದಂಥ ಪ್ರಧಾನಮಂತ್ರಿ ujwala ಯೋಜನೆ, ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಬಂದಿದ್ದೀರಿ, ಏನು ಹೇಳಿ?
ಹೌದು ಸರ್, ನಮ್ಮಲ್ಲಿ gas ಇಲ್ವಾ ಸರ್, ಅದಕ್ಕೆ ನಾವು ಅಪ್ಲೈ ಮಾಡಕ್ಕೆ ಬಂದೀವಿ. ತುಂಬ ಹೆಲ್ಪ್ ಆಗಿದೆ ಸರ್, ಎಲ್ಲ ಕಡೆ ಭೀ ಕೊಡ್ತಾ ಇದ್ದಾರೆ. Narendra Modi ನಿಂತೆ ನಮಗಂತೂ ತುಂಬ ನಾನು ಕೋವಿಡ್ ಸಿಚುವೇಶನ್ದಾಗೂ ಅಂಥದಕ್ಕೂ ಹೆಲ್ಪ್ ಆಗಿದೆ ಸರ್. ನಂದು ತುಂಬ ಕ್ರಿಟಿಕಲ್ ಇದ್ದೆ, ಅವಾಗೂ ಫುಲ್ ಕ್ರಿಟಿಕಲ್ ಇದ್ದಾಳೆ, ICU ventilator ಹಾಕ್ಕೊಂಡು ಮತ್ತೆ ಅದ್ರ ನಿಂತ ನಾನು ಬದುಕು ಬಂದೆ. ಅದು ಈಗ modi ಸರ್ಕಾರ ನಿಂತೆ ನಾನು ಎದ್ದು ಬಂದಂಗಾಗಿದೆ. ಅವ್ರದ್ದು ಹೆಲ್ಪಿಂಗ್ ನನ್ಗೆ ತುಂಬ ಚೆನ್ನಾಗಾಗಿದೆ ಸರ್. ಇವಾಗ ನಾನು gas ಅಪ್ಲೈ ಮಾಡ್ಲಿಕ್ಕೆ ನಾನು ಬಂದಿದ್ದೀನಿ ಸರ್.
Narendra modiji ಸರ್ಕಾರದಿಂದ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳಿ.
ಫುಲ್ ಹೆಲ್ಪ್ ಆಗಿದೆ ಸರ್. ಅವ್ರದ್ದು ಮರೆಯೋಕ್ಕಾಗಲ್ಲ ಸರ್ ನನಗೆ ಜೀವನ ಪೂರ್ತಿ. ಅವ್ರ ಹೆಸರು ಇಟ್ಕೊಂಡೇ ನಾನು ಯಾವಾಗಲೂ ಇದು ಮಾಡ್ತಾ ಇರ್ತೀನಿ. ಯಾವಾಗ ಓಟಿದ್ರು ಅವರಿಗೆ ಸರ್ ನನಗೆ.
ಕೊರೋನಾ ಟೈಮಲ್ಲಿ ಕೊಟ್ಟಂಥ ಫ್ರೀ ವ್ಯಾಕ್ಸಿನೇಷನ್ ಬಗ್ಗೆ ಏನು ಹೇಳ್ತೀರಿ?
ಸರ್, ನಾವು ಇದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ವಿ, ಇದು ಹೌಸ್ ಕೀಪಿಂಗ್ ಸೂಪರ್ವೈಸರ್ ಇದ್ವಿ ಸರ್. ಅವ್ರ ನಿಂತೆ ನನಗೆ ಆವಾಗ ಹೆಲ್ಪಿಂಗ್ ಅಂದರೆ ಇದ್ರದ್ದು ಬಂತು ಸರ್. ಹೆಲ್ಪ್ ಆಗಿದ್ದೆ ಅವ್ರ ನಿಂತೆ, ಈಗ ಗೌರ್ಮೆಂಟ್ ನಿಂತೆ ಆಗಿದ್ದು ಸರ್. ಆವಾಗ yediyurappa ಅವರು ಅದಾಗೆ.
ಕೊರೋನಾದಂಥ ಕಷ್ಟಕಾಲದಲ್ಲಿ ಎಲ್ಲರಿಗೆ 5-5 ಕೆಜಿ ಅಕ್ಕಿ ಕೊಟ್ಟರು, ಇದರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಮಗೂ ಸಿಕ್ಕಿದೆ ಸರ್, ನಮಗೂ ಹೆಲ್ಪ್ ಆಗಿದೆ ಸರ್. 5-5 ಕೆಜಿ ಅಕ್ಕಿ, ತರಕಾರಿ ಅದೆಲ್ಲ ಕೊಟ್ಟಿದ್ದು ನಮಗೂ ಹೆಲ್ಪ್ ಆಗಿದೆ ಸರ್. ಇಲ್ಲ ಅಂತ ಹೇಳಲ್ಲ, ಅದಕ್ಕೂ ಹೆಲ್ಪ್ ಆಗಿದೆ ಸರ್. ಹಾಂ, ಫ್ರೀ ಕೊಟ್ಟಿದ್ದಾರೆ ಸರ್.
ನೆಕ್ಸ್ಟ್ ಟರ್ಮ್ ಕೂಡ ಅವರೇ ಬರಬೇಕು ಅಂತ ಹೇಳ್ತೀರಿ?
ಅವರೇ ಬರ್ಬೇಕು ಸರ್, ಎಲ್ಲದಕ್ಕೂ ಹೆಲ್ಪಿಂಗ್ ಅವರೇ ಬರಬೇಕು, ಅವರೇ ಬರ್ಬೇಕು ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ರಮೇಶ್ ಅಂತ.
ಸರ್, 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು ಸರ್?
ಗ್ಯಾರಂಟಿ ಮೋದಿಯವರೇ.
ಯಾಕೆ ಸರ್ ಗ್ಯಾರಂಟಿ?
ಯಾಕಂದರೆ ಅವ್ರು ಮಾಡಿರೋ ದೇಶಕ್ಕೆ ಒಂದಾ ಎರಡಾ ಹೇಳ್ತಾ ಹೋದರೆ ಅದು ತೀರೋದಿಲ್ಲ, ಇನ್ನೊಂದು ಎಲೆಕ್ಷನ್ ಬಂದ್ಬಿಡುತ್ತೆ. ಅಷ್ಟೊಂದು ಮಾಡಿದ್ದಾರೆ. ಸೊ ಹಾಗಾಗಿ ಅವರೇ ಗೆಲ್ಲಬೇಕು, ದೇಶ ಉಳಿಬೇಕಂದ್ರೆ ಅವರೇ ಇರಬೇಕು. ಹಾಗಾಗಿ ಮೋದಿಯವರೇ ಎಲ್ಲ, ನಾವೇ ಅಲ್ಲ, ಫುಲ್ಲು ಪ್ರಪಂಚಕ್ಕೆ ಗೊತ್ತಾಗಿದೆ ಮೋದಿಯವರು ಏನೇನು ಮಾಡಿದಾರಂತ. ಹಾಗಾಗಿ ಮೋದಿಯವರೇ ಗೆಲ್ತಾರೆ, ಅವರೇ ಆಡಳಿತ ಮಾಡೋದು.
ಸರ್, ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸಿದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡ್ತಾ ಇದ್ದೀರಲ್ಲ ನೀವೇ, ಒಂದಲ್ಲಿ ಏನೋ ಕೊಟ್ಬಿಟ್ಟು ಇನ್ನೊಂದು ಕಿತ್ಕೊಳ್ತಾ ಇರೋದು, ಏನೇನು ಅನಾನುಕೂಲ ಆಗ್ತಿದೆ ಮನೆಗಳಲ್ಲಿ, ಏನೇನು ಆಗ್ತಿದೆ ನೀವೇ ನೋಡ್ತಾ ಇದ್ದೀರಾ. ಬಸ್ಗಳಾಗಲಿ ಇದರಿಂದಾಗಲಿ ಏನೋ ಅಕ್ಕಿ ಕೊಡ್ತೀವಿ ಅಂದರೆ ಎಲ್ಲಿ ಕೊಡ್ತಾ ಇದ್ದಾರೆ, ಯಾರ ಮನೆಗೂ ಹೋಗ್ತಿಲ್ಲ. ಮತ್ತು ಗೃಹ ಜ್ಯೋತಿ ಅಂದರು ಎಷ್ಟು ಜನಕ್ಕೆ ತಲುಪ್ತಾ ಇದೆ, ಯಾರಿಗೂ ತಲುಪ್ತಿಲ್ಲ. ಎಲ್ಲ ಮೋಸ, ಸುಮ್ಮನೆ ಇದು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿರೋದು. ಇದು ಉಳಿಯೋದಿಲ್ಲ, ಇದು ಗ್ಯಾರಂಟಿ ಈ ಸರ್ಕಾರ ಜಾಸ್ತಿ ಸಹ ಉಳಿಯೋದಿಲ್ಲ. ಜನಕ್ಕೆಲ್ಲ ಗೊತ್ತಾಗ್ತಾ ಇದೆ, ಎಲ್ಲ ಬರೀ ಸುಳ್ಳು ಭರವಸೆಗಳು. ಹಾಗಾಗಿ ನೋಡಿ, ಮೋದಿಯವ್ರು ಹೇಳ್ದಂಗೆ ಮಾಡಿದ್ದಾರೆ. ಎಷ್ಟು ಕೋಟಿ ಜನಕ್ಕೆ ಇವತ್ತು ಎಲ್ಲ ಒಲೆ ಉರ್ಸ್ಕೊಂಡು ತಿಂತಾಯಿದ್ರು. ಹಳ್ಳಿ ಹಳ್ಳಿಗಳಿಗೆ gas ತಲುಪಿಸಿದ್ದಾರೆ, ಹಳ್ಳಿ ಹಳ್ಳಿಗೆ gas ತಲುಪಿಸಿದ್ದಾರೆ. ಎಲ್ಲರೂ ಎಷ್ಟು ಇದು ujwala ಯೋಜನೆ ಪಡ್ಕೊಂಡಿದ್ದಾರೆ. ಈಗ ನೋಡಿ ಇದು ಫ್ರೀ ಮಾಡಿದ್ದಾರೆ.
ಹೊಗೆ ಮುಕ್ತ ಅಡಿಗೆ, ಹೊಗೆ ಮುಕ್ತ ಅಡಿಗೆ ಅಂತ ಹೇಳ್ತೀರಿ?
ಯಾವುದು ಗ್ಯಾರಂಟಿ?
ಒಲೆ ಇಲ್ಲ, ಇನ್ನು gas.
ಹೌದು, ಹೊಗೆ ಮುಕ್ತದೆ. ಹೌದು, ಎಷ್ಟು ಜನ ಪಾಪ ಸಫರ್ ಪಡ್ತಾಯಿದ್ರು ಒಲೆಗಳು ಉರ್ಸ್ಕೊಂಡು. ಇವತ್ತು ಒಂದು ಹಳ್ಳಿ ಹಳ್ಳಿನಲ್ಲೂ modi ಹೆಸರು ಹೇಳ್ಕೊಂಡು ಇವತ್ತು ಇಷ್ಟು ಜನಕ್ಕೆ ಸಬ್ಸಿಡಿನಲ್ಲಿ gas ತಲುಪಿಸಿದ್ದಾರೆ. ಮತ್ತು ರೋಡ್ಗಳಾಗ್ಬೋದು, ಪ್ರಪಂಚಾದ್ಯಂತ ಇಂಡಿಯಾ ಏನು ಕನ್ಯಾಕುಮಾರಿ ಕಾಶ್ಮೀರ್ವರೆಗೂ ಹೈವೇಗಳು, ಹಳ್ಳಿಗಳ ಜನಕ್ಕೆ ರೋಡ್ಗಳಿಲ್ಲದೆ ಅವರು ಬೆಳೆದಿದ್ದ ಪದಾರ್ಥಗಳು ತರೋಕ್ಕಾಗ್ತಿರಲಿಲ್ಲ. ಇವತ್ತೆಲ್ಲ ಎಷ್ಟು ಮುಂದೆ ಬರ್ತಾ ಇದ್ದಾರೆ. ಎಲ್ಲರಿಗೂ ರೋಡ್ ಕನೆಕ್ಟಿವಿಟಿ, ಎಲ್ಲ ಹಳ್ಳಿಯಿಂದ ಮೈನ್ ರೋಡ್ಗೆ, ಸಿಟಿಗಳಿಗೆ, ಇದು ಎಷ್ಟು ಕೋಟಿ ಪ್ರಾಜೆಕ್ಟ್ಗಳು ಎಲ್ಲ ಅವರಿಂದನೇ ಆಗಿದ್ದು, ಎಲ್ಲ ಹಾಗಾಗಿ ನಡೀತಾ ಇದೆ.
ಈಗ ನೀವು Narendra modiji ಅವರ ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ತಿದ್ದೀರಿ, ಆದರೆ Narendra modiji ಅವರನ್ನು ಸೋಲಿಸಬೇಕು ಅಂತೇಳಿ indialliance ಮಾಡಿಕೊಂಡಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಿ ಸರ್?
ಗ್ಯಾರಂಟಿ ಆಗೋದಿಲ್ಲ, ಮಾಡ್ಕೊಳ್ತಾರೆ, ಯಾವುದೋ ಆಗೋದಿಲ್ಲ. ಯಾಕಂದರೆ ಅವರಲ್ಲೇ ಕಚ್ಚಾಟಗಳಿದೆ. ಮತ್ತು ಅದು ಇಷ್ಟು ದೊಡ್ಡ ದೇಶನ ಆಳೋಂಥ ಕೆಪಾಸಿಟಿ ಯಾರಿಗಿದೆ? ಇರೋದು ಅವ್ರೊಬ್ರಿಗೇನೆ. ಅದು ಸುಮ್ಮನೆ ಏನೋ ಹೇಳ್ತಾ ಓದೋದಲ್ಲ, ಅದು ಆಡಬೇಕಂದ್ರೆ ಅವ್ರಿಗೆ ಅವರ ಕೈಲೇ ಆಗೋದು ಅದೆಲ್ಲ ಆಡೋದಕ್ಕೆ.
ಇಲ್ಲ, ಬರೀ
ಯಾಕಂದರೆ 75 ವರ್ಷದಿಂದ ಆಡದೇ ಇರೋದು ಬರೀ ಅವ್ರು 9 ವರ್ಷದಲ್ಲಿ ಏನೇನು ಮಾಡಿ ತೋರಿಸಿ ಅದು ಜನಕ್ಕೆಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಅವರೇ ಗೆಲ್ಲಿಯೋದು, ಅವರೇ ಬರೋದು, ಬೇರೆ ಯಾರಿಗೂ ಕೆಪಾಸಿಟಿ ಇಲ್ಲ ಇಂಡಿಯಾನ ಆಳೋದು.
ಸರ್, 70 ವರ್ಷದ congress ಆಡಳಿತ, 9 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್?
ಕಂಪೇರ್ ಮಾಡೋದಂದ್ರೆ 99% ಸರ್. ಅಲ್ಲಿ ಮಾಡ್ತಂಥ ಕೆಲಸಗಳು ಇವರು ಮಾಡಿಲ್ಲ ಸರ್. ಯಾರು congress ಅಧಿಕಾರಿಗಳು ಅವು ಏನು ಮಾಡಿದ್ರು ಅಂತಂದ್ರೆ, ಅವ್ರು ಏನು ಮಾಡಿದ್ರೆ ಅವ್ರಿಗೆ ಗೊತ್ತಿಲ್ಲ. ಅವು ಈಗ ಮಾಡ್ತಂಥ ಕೆಲಸಗಳು ಹೆಂಗಿದಾವೆ ಅಂತಂದ್ರೆ, ಎಲ್ಲ ಒಬ್ಬೊಬ್ಬರು ಒಂದೊಂದು ಪ್ರಜೆಗಳಿಗೂ ಎದ್ದು ನಿಂತಂಥ ಶಕ್ತಿ ಕೊಡ್ತಾಯಿದೆ.
ಸರ್, ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸಿದೆ, ಅಭಿವೃದ್ಧಿ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ ಅವರು?
ಅಭಿವೃದ್ಧಿ ಅಂತಂದ್ರೆ 99% ಅಭಿವೃದ್ಧಿ ಆಗಿದೆ ಸರ್. ನಮ್ಮ ದೇಶ ಬಗ್ಗೆ ಮೊದಲು ಯಾರು ನಮ್ಮ ಭಾರತ ಅಂತಂದರೆ ಏನು ಅಂತ ತಿಳ್ಕೊಂಬಿಡ್ತಿದ್ರು. ಇವಾಗ ನಮ್ಮ ಭಾರತ ಅಂತಂದರೆ ಇಡೀ ಪ್ರಪಂಚನೇ ಹೊಗಳ್ತಾ ಇದೆ. ಮತ್ತು ಅಷ್ಟು ಇನ್ನೇನು ಬೇಕು ಸರ್?
ಇದಕ್ಕೆ ಕಾರಣ modi ಅಂತ ಹೇಳ್ತೀರಿ,
ಇನ್ನೂ ಸ್ವಲ್ಪ ಇನ್ನೊಂದು 10 ವರ್ಷ ಮುಂದೋಗ್ಬಿಟ್ರೆ ನಮ್ಮ ಪ್ರಪಂಚದೊಳಗೆ ನಂಬರ್ 1 ಇಂಡಿಯಾ ಅಂತಂದು, ಇಂಡಿಯಾ ಪ್ರಪಂಚದೊಳಗೆ ನಂಬರ್ 1 ಇಂಡಿಯಾ ಆಗ್ಬೇಕು.
ಇಂಡಿಯಾ ಆಗ್ತದೆ ಅಂತ ಹೇಳ್ತೀರಿ.
ಹಾಂ ಸರ್, ಅದು ನಮ್ಮ modi ಇದ್ಬಿಟ್ರೆ ಆಗೇ ಆಗುತ್ತೆ ಸರ್, 100% ಆಗೇ ಆಗುತ್ತೆ.
ಸರ್, 2024 ಜನವರಿ 22ಕ್ಕೆ ಅಯೋಧ್ಯೆ ಅಂದರೆ ಅಯೋಧ್ಯೆ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗಲಿಕ್ಕಿದೆ. ಈ ಅಮೃತಗಳಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ಸೊ ಇದು ಹಿಂದೂಗಳ 500 ವರ್ಷದ ಒಂದು ಹೋರಾಟ. ಅದನ್ನು ನರೇಂದ್ರ ಮೋದಿಯವರು ಅದು ಈಡೇರಿಸಿದ್ದಾರೆ. ಇದು ಪ್ರಪಂಚಕ್ಕೆಲ್ಲ ಅದು ರಾಮನ ಇದಾಗ್ತಿರೋದು ಏನು ಪಟ್ಟಾಭಿಷೇಕ, ಭಾಳ ಸಂತಸ ಹಿಂದೂಗಳಿಗೆ. 1 ಕೋಟಿ 138 ಕೋಟಿ ಜನಗಳಿಗೆ ಇದು ಸಂತಸದ ವಿಷಯ. ಮತ್ತು 500 ವರ್ಷದ ಪ್ರತಿಫಲ. ಬಟ್ ನಮ್ಮ ಹಿಂದೂಗಳು ಏನು ಅಂದ್ಕೊಂಡು akhandbharat ಮಾಡಬೇಕಂತ ಅದನ್ನು ಮೋದಿಯವರಿಂದ ಗ್ಯಾರಂಟಿ ಸಾಕಾರ ಆಗುತ್ತೆ. ಈಗ ನೆಕ್ಸ್ಟು ಕೃಷ್ಣನ ಜನ್ಮಭೂಮಿ ಮಥುರಾ ಅಲ್ಲೇ ಕೃಷ್ಣನ ದೇವಸ್ಥಾನ ಆಗುವಂಥ ಗ್ಯಾರಂಟಿ. ಹೀಗಾಗಿ ನಮ್ಮದು ಕಳೆದೋಗಿದ್ದು ಹಿಂದೂ ದೇವಾಲಯಗಳೆಲ್ಲ ಎಷ್ಟು ವಿಜೃಂಭಣೆಯಿಂದ ಮತ್ತೆ ಅವೆಲ್ಲ ಜನ್ಮ ತಾಳ್ತಿರೋದು ಎಲ್ಲ ಹಿಂದೂಗಳಿಗೂ ಸಂತಸ. ಮತ್ತು ಯಾರೇ ಆಗಲಿ ಸೆಕ್ಯುಲರಿಸಮ್ ಅಂತ ಏನು ಉಟ್ಕೊಂಡು ಮಾಡ್ತಿದ್ದಾರೆ ಅವ್ರಿಗೆಲ್ಲ ಇದೊಂದು ಪಾಠ. congressನವ್ರಿಗೆ 75 ವರ್ಷದಲ್ಲಿ ನಮ್ಮ ಒಂದು ಆಸೆಗಳನ್ನ ಹಿಂದೂಗಳದ್ದು ಈಡೇರಿಸ್ತಿದ್ದು ಅದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಆದರೆ ಇದಕ್ಕೆಲ್ಲ ಜನನೇ ಅವ್ರಿಗೆಲ್ಲ ಉತ್ತರ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ congress ಏನು ಮಾಡಿದ್ರು, BJP ಏನು ಮಾಡಿದ್ರು ಅನ್ನೋದು ಜನಕ್ಕೆ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ. ಮೋದಿಯವರು ಇದ್ಮೇಲೆ ಇದೆಲ್ಲ ಗ್ಯಾರಂಟಿ ಆಗುತ್ತೆ. ಮಥುರಾದಲ್ಲಿ ಕೃಷ್ಣ ಜನ್ಮಭೂಮಿನೂ ಗ್ಯಾರಂಟಿ ಆಗುತ್ತೆ. ಇನ್ನೊಂದು 10 ವರ್ಷದೊಳಗಡೆ ಮೋದಿಯವ್ರು ಇರೋದ್ರೊಳಗಡೆ ಅಲ್ಲೂ ಅದೂ ಆಗುತ್ತೆ ಅನ್ನೋದು ಎಲ್ಲ ಹಿಂದೂ ಜನಗಳ ಮಹಾ ಆಶಯ ಮತ್ತು ಎಲ್ಲರದ್ದು ಅದು ಒಂದು ಸಂಕಲ್ಪ. ಅಖಂಡ ಹಿಂದೂ ಭಾರತ ಇದು ಗ್ಯಾರಂಟಿ ಆಗುತ್ತೆ.
ಜೈ ಶ್ರೀರಾಮ್.
ಸರ್, 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಮಾಡಿದರು. ಅದಾದ ಬಳಿಕ ಅಂದರೆ 2019ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ಮೇಲೆ 2020ರಲ್ಲಿ ಶಿಲಾನ್ಯಾಸ ಆಯಿತು, ಮೊದಲ ಕಲ್ಲಿಟ್ಟಿದ್ದು. ಈಗ 4 ವರ್ಷದಲ್ಲಿ ರಾಮ ಜನ್ಮಭೂಮಿ ಅಂದರೆ ಅಯೋಧ್ಯೆಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. 2025ಕ್ಕಾಗುವ ಕಂಪ್ಲೀಟ್ ಆಗ್ತಿದೆ. ಏನು ಹೇಳ್ತೀರಿ?
ಗ್ಯಾರಂಟಿ ಆಗಿ ಆಗುತ್ತೆ. ಅವ್ರು ಹಿಡಿದ ಮೇಲೆ ಹಠ ಬಿಡೋದಿಲ್ಲ, ಮೋದಿಯವರಾಗಲಿ ಯಾರಾಗಲಿ. ಎಲ್ಲರಿಗೂ ಇದು ಸಂತೋಷ, ಇನ್ನೂ ಜಲ್ದಿ ಆಗಲಿ ಅಂತ ಎಲ್ಲರದೂ ಆಸೆ. ಗ್ಯಾರಂಟಿ ಆಗುತ್ತೆ ಮತ್ತು ಇದು ಸಂತೋಷ. ಯಾಕೆಂದರೆ ಇಷ್ಟು ಸ್ಪೀಡಾಗಿ ಅಷ್ಟು ದೊಡ್ಡ ಬೃಹತ್ತಾದ ಒಂದು ದೇವಾಲಯ ಕಟ್ಟೋ ಅಂದರೆ ತಮಾಷೆ ಅಲ್ಲ. ಆ ದೇವ್ರದ ಶಕ್ತಿ ಮತ್ತು ಇಲ್ಲಿ ಜನಗಳ ಇಷ್ಟು ಹಿಂದೂ ಜನಗಳ ಒಂದು ಪ್ರಾರ್ಥನೆ, ಅಷ್ಟು ಜಲ್ದಿ ಅಷ್ಟು ದೊಡ್ಡ ಭವ್ಯ ಒಂದು ಇದು ದೇಗುಲ ಎದ್ದು ನಿಂತಿದೆ ಅಂದರೆ ಇದೆಲ್ಲ ಒಂದು ಮೋದಿಯವರಿಂದ ಅಂದ್ಕೋಬೇಕು. ಮತ್ತು ಎಲ್ಲ ಸಮಸ್ತ ಭಾರತ ಹಿಂದೂಗಳ ಒಂದು ಆಶಯ ಮತ್ತು ಅವರ ಒಂದು ಭಕ್ತಿ, ಇದರಿಂದ ಈ ದೇವಾಲಯ ಎಷ್ಟು ಬೃಹತ್ತಾಗಿ ಎದ್ದು ನಿಂತಿದೆ. ಸಂತೋಷದ ವಿಷಯ ಇದು. ಎಲ್ಲರಿಗೂ ಒಳ್ಳೆಯದಾಗಲಿ, ಭಾರತ ಇನ್ನೂ ಮುಂದೆ ಬರಲಿ ಅನ್ನೋದೇ ಎಲ್ಲರದ ಆಶಯ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.